ಆ ತರ ಆಗ್ತಾ ಇದೆ.
ದಸರಾದಾಗೆಲ್ಲ ಬರ್ತಾರೆ ಸರ್?
ಸರ್, ದಸರಾದ ಬರ್ತಾರೆ ಸರ್. ನಾವು ನಂದಿ ಹತ್ರ ಒಂದು 15 ವರ್ಷ ಕೆಲಸ ಮಾಡಿದ್ವಿ ಫೋಟೋಗ್ರಾಫರ್ ಆಗಿ. ಆ ನಂದಿ ಕಪ್ಪಿತ್ತು ಸರ್, ಹಿಂದೆ ವೈಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಏನಕ್ಕೋಸ್ಕರ ನಾನು ಖುದ್ದಾಗಿ ಪರಿಶೀಲನೆ ಮಾಡಿರೋದು. ನಂದಿನ ಸ್ಟೋನ್ ನ ತೆಗೆದುಬಿಟ್ಟು ನಾವು ಬ್ಲ್ಯಾಕ್ ಮಾಡ್ತೀವಿ, ಇದನ್ನೇ ಹಾಳು ಮಾಡ್ಬಿಟ್ರು. ಪ್ಲಾಸ್ಟಿಕ್ ಸೋಡಾ ಹಾಕಿ ಅದನ್ನ ವಾಶ್ ಮಾಡ್ಬಿಟ್ರು. ತಿರ್ಗಾ ಪ್ರಾಜೆಕ್ಟ್ ಕೊಟ್ಟರು 1 ಲಕ್ಷಕ್ಕೆ ಮಾಡಿ ಇದ್ ಮಾಡ್ಬೇಕು ಅಂದ್ಬಿಟ್ಟು. ಅದು ಇನ್ನೂ ಆಗ್ತಾ ಇಲ್ಲ ಸರ್. ಅದು ಎಲ್ಲ ಕೇಳಿದ್ರೆ ಯಾವ್ದೋ ನಂದಿ ಬೇರೆ ತಂದು ಇಟ್ಟಿದ್ದಾರೆ ಅಂದ್ಬಿಟ್ಟು ಟೂರಿಸ್ಟ್ಗಳು ಹಿಂದೆ ನೋಡ್ತೀರ ನೋಡಿ, ಆ ಭಕ್ತಿ ಅನ್ನೋದೇ ಹೊಂಟೋಗಿದೆ ನಂದಿ ಕೈ ಮುಗಿಯೋದು. ಯಾಕಂದ್ರೆ ಅದು ಬಂದ್ ಕೇಳ್ತಾರೆ, ನೋಡ್ತಾರೆ ಅಷ್ಟೇ ಹೋಗ್ತಾರೆ. ಹಿಂದೆ ಒಂದು ನಂದಿ ಇತ್ತು ನೋಡಿ, ಬ್ಲಾಕ್ ನಂದಿ, ಕೈ ನೋಡಿದ್ರೆ ಹಿಂಗೆ ಕೈ ಮುಗಿಯಂಗಿತ್ತು. ಇವಾಗ ಆ ತರ ವಿಶ್ವಾಸ ಇಲ್ಲ ಸರ್.
ಈಗ ಹಿಂದ್ಗಡೆ ಮೆಟ್ಲಿದೆಯಲ್ಲ, ಮೆಟ್ಲಿಂದ ಹತ್ತಿ ಇಳಿಬೋದು ತಾನೆ?
ಇಳಿಬೋದು ಸರ್. ಆಗ್ಲೂ ಅದು ಜನಗಳು ಟೂರಿಸ್ಟ್ ವಿದೇಶದಿಂದ ಬರ್ತಾರೆ ಅಲ್ಲ, ವಿದೇಶದಿಂದ ಬರ್ತಾರಲ್ಲ ಸರ್, ಅವ್ರಿಗೆ ಗೊತ್ತಿಲ್ಲ ಅದು.
ಅಂದ್ರೆ ತುಂಬಾ ಕಷ್ಟ ಆಗುತ್ತೆ ಯಾರು
ಅವ್ರು ಮ್ಯಾಪ್ ಹಾಕತ್ತಾರೆ, ನೋಡ್ಕೊತಾರೆ, ಬರ್ತಾರೆ, ಡ್ಯಾಮೇಜ್ ಹೋಗ್ತಾರೆ ಸರ್. ನಿರಾಸೆ ಆಗಿ ಹೋಗ್ತಾ ಇದ್ದಾರೆ, ಬೇಜಾರಾಗ್ತದೆ. ಟೂರಿಸ್ಟ್ಗಳು ಮರ್ತು ಹೋಗ್ತಾ ಇದೆ ನಂದಿ ಅನ್ನೋದು. ಅದನ್ನ ರೆಡಿ ಮಾಡ್ಬೇಕು. ಮತ್ತೆ ಒಂದು ಇನ್ನೂ ಖುಷಿ ಆತಂಕ ಇದೆ ನಂದಿ ರಸ್ತೆ. ಎಲ್ಲರೂ ಅಧಿಕಾರಿ ಇಂಜಿನಿಯರ್ ತೋರಿಸಿದೀನಿ, ಅವ್ರು ತಲೆ ಕೆಡಿಸಿ ನೆಕ್ಸ್ಟ್ ಮಾಡೋ ಅಂತ ಹೇಳ್ತಾ ಇದಾರೆ. ಅದು ತಪ್ಪು, ಈಗಲೇ ಮಾಡ್ಬೇಕು ಅದು.
6 ವರ್ಷ ಆಯ್ತಲ್ಲ, ಈಗ ನೆಕ್ಸ್ಟ್
ಅದಲ್ಲ ಸರ್, ಇನ್ನೂ ಎರಡ್ ಕಡೆ ಮಾಡಿದ್ರೆ ಇನ್ನೂ ಒಂದ್ ಕಡೆ ಖುಷಿ ಆತಂಕ ಇದೆ. ತೋರ್ಸ್ಕೊಡ್ತೀನಿ ನಾನು ಬೇಕಾದ್ರೆ ಪ್ಲೇಸ್ ನ. ಅವ್ರು ಬರೀ ಸೈಡ್ ಅಲ್ಲಿ ನೈಟ್ ಎಲ್ಲ ಕೆಲಸ ಮಾಡ್ತಾ ಇದಾರೆ. ಸುಮ್ನೆ ನೈಟ್ ಎಷ್ಟು ಸಿಮೆಂಟ್ ಹಾಕ್ತಾರೆ, ಎಷ್ಟು ಇದಾಗ್ತಾರೆ ಗೊತ್ತಾಗ್ತಾ ಇಲ್ಲ. ಒಂದ್ ವರ್ಷ 5 ತಿಂಗಳು ಬಿದ್ದೋಗೋದು. ಅದನ್ನ ಒಪ್ಪಕ್ ಆಗಲ್ಲ ನಾವು, ಚೆನ್ನಾಗ್ ಮಾಡಿದಾರೆ ಅಂತ. ಯಾಕಂದ್ರೆ ಇಲ್ಲಿಗೆ ಹೋಗ್ತವೆ ನೋಡಿ ಸರ್, ರಾಜಸ್ಥಾನದಿಂದ ದೊಡ್ಡ ದೊಡ್ಡ ಗಾಡಿಗಳು ಬರ್ತವೆ. ಆ ಗಾಡಿಗಳು, ಈ ಬಸ್ಗಳು ಆ ಹೋದ್ರು ಇನ್ನೂ ಸುಧಾ ಕುಸಿತದ ಅದನ್ನು. ಯಾಕಂದ್ರೆ ಆ ಗಾಡಿಗಳು ಹಿಂದೆ ಮಾಡೋ ರಸ್ತೆ ಕಲ್ಲು ಮಾತ್ರ ಜೋಡಿಸಿರೋದು, ಏನು ಕಾಂಕ್ರೀಟ್ ಹಾಕಿ ಮಾಡಿಲ್ಲ. ಆ ಕುಸಿತ ಇರೋದೇ ಕಾರಣ ಬಸ್ಗಳು ಓಡಾಡೋದ್ರಿಂದನೇ. ಅದಲ್ಲದೆ ಇವರು ಜಲ್ಲಿಗಳ ತಗೋ ಹೋಗ್ತಾರೆ, 20 ಟನ್ 25 ಟನ್ ಲಾರಿ ತಗೋ ಹೋದಾಗ ತಿರ್ಗಾ ಎಲ್ಲ ಒಳಕ್ ಹೋಗಿದೆ ರಸ್ತೆ. ಅದನ್ನ ನಿಲ್ಲಿಸ್ಬೇಕು ಅವರು.
ಅಂದ್ರೆ ಇದು ಸಂಪೂರ್ಣವಾಗಿ ನೈಸರ್ಗಿಕವಾಗಿ ಆಗಿರೋ ಸಮಸ್ಯೆ ಅಲ್ಲ, ಇದು ನಾವೇ ಮಾಡಾಕಿರೋದಿದು.
ಅಲ್ಲ, ಇವರು ಗಾಡಿಗಳು ಟನ್ನೇಜ್ ಗಾಡಿಗಳು ತಗೋದಾಗ ಅದು ಖುಷಿ ಆತಂಕ ಒಳಕ್ ಹೋಗ್ತಾ ಇದೆ. ಹೋದ್ಮೇಲೆ ತಿರ್ಗಾ ಪ್ರಾಜೆಕ್ಟ್ ಹಾಕ್ತಾರೆ, ಅದಕ್ಕೆ ದುಡ್ಡು ವೇಸ್ಟ್ ಮಾಡ್ತಾರೆ. 10 ಕೋಟಿ 20 ಕೋಟಿ ವೇಸ್ಟ್ ಮಾಡ್ತಾರೆ, ವೇಸ್ಟ್ ಮಾಡ್ತಾ ಇದ್ದಾರೆ.
ದುಡ್ಡು ವೇಸ್ಟ್ ಮಾಡ್ತಾರೆ ಸರ್. ಇಲ್ಲಿ ಮುಖ್ಯವಾಗಿ ಹುಂಡಿ ಬಿಚ್ಚಕ್ಕಿರುವಂತ ಆಸಕ್ತಿ, ಕೆಲಸ ಮಾಡಕ್ ಯಾಕಿಲ್ಲ ಅಂತ.
ನೋಡಿ, ಒಂದು ಒಳ್ಳೆ ಸುದ್ದಿ ಹಮ್ಮಿಕೊಂಡಿದ್ರಿ. ಈ ಕ್ಷೇತ್ರದ ಶಾಸಕರು ಯಾರು ಸರ್? ಜಿ.ಟಿ. ದೇವೇಗೌಡರು. ಎಷ್ಟು ಸರಿ ಆಯ್ಕೆ ಆಗಿದ್ದಾರೆ ಸರ್? ಮೊನ್ನೆ ವಿಧಾನಸೌಧದಲ್ಲಿ ನೋಡಿದ್ರಲ್ಲ, ಕಾಕನ್ ಗೂಬಕ್ಕನ್ ಕತೆ ಹೇಳ್ತಿದ್ದು. ಕೈ ಕಾಲು ಹಿಡ್ಕೊಂಡು ಗುಲಾಮರಾಗಿ ನೀವು ಈ ರೀತಿ ಇದ್ರೆ ಇದು ದೇಶಕ್ಕೆ ಮಾಡುವಂತ ದ್ರೋಹ, ನಿಮ್ಮ ಮಕ್ಳಿಗೆ ಮಾಡುವಂತ ದ್ರೋಹ ಅಂತ ನಾಡಿನ ಜನಗಳಿಗೆ ಮೊದಲು ನಾವು ಎಚ್ಚರಿಕೆ ಕೊಡ್ಬೇಕು. 8 ವರ್ಷದಿಂದ ಈ ರಸ್ತೆನ ಕಾಮಗಾರಿ ರೆಡಿ ಮಾಡಿಲ್ಲ ಅಂದ್ರೆ ಪ್ರಾಧಿಕಾರ ಏನಕ್ಕೆ ಮಾಡಿದ್ರಿ ಸಿದ್ದರಾಮಯ್ಯ ಅವರೇ? ಚಾಮುಂಡಿ ಬೆಟ್ಟದ ಮೇಲೆ ಜಿಲ್ಲಾಧಿಕಾರಿಗಳ ಪಾತ್ರ ಏನ್ ಸರ್? ಮೈಸೂರು ಮಹಾನಗರ ಪಾಲಿಕೆ ಅಧಿಕಾರಿಗಳ ಪಾತ್ರ ಏನ್ ಸರ್? ಮೂಡ ಅಧ್ಯಕ್ಷರ ಪಾತ್ರ ಏನ್ ಸರ್? ಅಧಿಕಾರಿಗಳು ಬೈಬೇಡಿ ಬೈಬೇಡಿ ಅಂತೀರಿ. ಅಧಿಕಾರಿಗಳು, ಪ್ರಾಮಾಣಿಕ ಅಧಿಕಾರಿಗಳು ಪ್ರಾಣ ಕೊಡ್ತೀವಿ. ಜನ ಎಚ್ಚೆತ್ಕೋಬೇಕು. ಇದಕ್ಕೆಲ್ಲ ಜನ ಮೂಲಕ ಮೂಕ ಪ್ರೇಕ್ಷಕರಾಗಿ ಸ್ವಾರ್ಥಿಗೆ ಬದುಕ್ತಾ ಇರೋ ಜನಗಳಿರೋದ್ರಿಂದ ಇವತ್ತು ನಾವು ಕನ್ನಡ ಪರ ಹೋರಾಟಗಾರ ಬಂದು ಮಾತಾಡುವಂತ ಸಂದರ್ಭ ನಿರ್ಮಾಣ ಆಗಿದೆ ಅಂದ್ರೆ ಪ್ರಾಮಾಣಿಕ ಹೋರಾಟಗಾರರ ಪರ ಯಾರು ಧ್ವನಿ ಎತ್ತವ್ರೆ ಜನ? ಪ್ರಾಮಾಣಿಕ ಅಧಿಕಾರಿಗಳ ಪರ ಯಾರು ಧ್ವನಿ ಎತ್ತವ್ರೆ? ಇಲ್ಲಿ ನೂರಾರು ಎಕರೆ ಆಕ್ರಮಿಸ್ಕೊಂಡು ಚಾಮುಂಡಿ ಬೆಟ್ಟ ಸುತ್ತ ಎಷ್ಟು ಸಾವಿರ ಎಕರೆಗಳು ಆಕ್ರಮಿಸ್ಕೊಂಡ್ರು ಸರ್ ಅವರು.
ಯಾವ ಸಮಾಜದವರಾಗ್ಲಿ, ಯಾವ ಪಕ್ಷದವರಾಗ್ಲಿ ಎಡಮುರಿ ಕಟ್ಟಿ ಆ ಸರ್ಕಾರಿ ಭೂಮಿನ ಒತ್ತುವರಿ ವಶಪಡಿಸ್ಕೊಳ್ಳ ಅಂತ ಅಧಿಕಾರಿಗಳಿದ್ದಾರೆ ಸರ್ ಒಬ್ರಾರ್ವೆ?
ನಮ್ಗೆ ಎರಡನೇ ಬೆಂಗಳೂರು ಬೇಕಾಗಿಲ್ಲ ಸರ್, ನಮ್ಮ ಮೈಸೂರು ಮೈಸೂರಾಗೇ ಇರಬೇಕು. ನಮ್ದು ಹೆಂಗೆ ಇದು ಪೆನ್ಷನ್ ಪ್ಯಾರಡೈಸ್ ಸಿಟಿ ಅಂತ ಮೈಸೂರು ಕರೀತಾರೆ, ಹಂಗೆ ಇರ್ಬೇಕು ಸರ್. ಈಗೆಲ್ಲ ಸಿದ್ದರಾಮಯ್ಯ ಹೇಳ್ತಾರೆ ಚಾಮುಂಡಿ ಬೆಟ್ಟ ಪ್ರಾಧಿಕಾರ ಮಾಡ್ಬಿಡ್ತೀನಿ, ಹೈಟೆಕ್ ಹಾಸ್ಪಿಟ್ಲ್ ಮಾಡ್ಬಿಡ್ತೀನಿ, ಹೈಟೆಕ್ ಬಿಲ್ಡಿಂಗ್ಗಳು ಮಾಡ್ಬಿಡ್ತೀನಿ. ಯಾವ ಹೈಟೆಕ್ ಬೇಕಾಗಿಲ್ಲ ಸರ್ ನಮ್ಗೆ, ಯಾವ ಹೈಟೆಕ್ ಬೇಕಾಗಿಲ್ಲ, ಏನಿಲ್ಲ. ಹಾಸ್ಪಿಟ್ಲ್ ಸರ್, ಕೆಳಗಡೆ JSS hospital ಐತೆ, ಒಂದೆರಡು ಎಮರ್ಜೆನ್ಸಿ ಆಂಬುಲೆನ್ಸ್ ಹಾಕ್ಸಿ ಸಾಕು. ಅದನ್ನ ಬಿಟ್ಟು ಮಾಡೋ ಕೆಲಸ ಮಾಡದೆ ಇಲ್ಲ ಕರೆಕ್ಟಾಗಿ 6 ವರ್ಷದಿಂದ ಕರೆಕ್ಟಾಗಿ ರೋಡ್ ಮಾಡಿದೆ, ಅಲ್ಲಿ ಮಲ್ಟಿಪಲ್ ಲೆವೆಲ್ ಪಾರ್ಕಿಂಗ್ ಮಾಡೋದು ಏನು ಅವಶ್ಯಕತೆ ಇದೆ ಸರ್? ಅಲ್ಲಿ ಮಲ್ಟಿ ಲೆವೆಲ್ ಪಾರ್ಕಿಂಗ್ ಮಾಡಿದ್ಕೆ ಇಲ್ಲಿ ರೋಡ್ ಕುಸ್ತಿದ್ದು, ಇಲ್ಲಿ ರೋಡ್ ಕುಸ್ತಿದ್ ಕಾರಣನೇ ಅಲ್ಲಿ ಡ್ರಿಲ್ ಮಾಡಿದ್ರು ದೊಡ್ಡದಾಗಿ ದೊಡ್ಡ ದೊಡ್ಡ ಮಿಷಿನ್ ಪ್ರೆಸರ್ ಭೂಮಿಗೆ ಪ್ರೆಸರ್ ಹಾಕಿದ್ರು ಇಲ್ಲಿ ಕಿತ್ಕಂತು.
ಪ್ರೆಷರ್ ಹಾಕೋದು ಭೂಮಿಗೆ.
ಈಗ ತಿರ್ಗಾ ಇದೇ ತರ ಅಲ್ಲಿ high tech park, high tech hospital ಎಲ್ಲ ದುಡ್ಡು ಮಾಡ್ಕೊಳಕ್ಕೋಸ್ಕರ, ಇವ್ರು ದುಡ್ಡು ಮಾಡ್ಸ್ಕೊಳಕ್ಕೋಸ್ಕರ ಮಾಡಿದ್ರೆ ಈ ರೋಡು ಕಿತ್ತೋಗುತ್ತೆ ನಾಳೆ ದಿನ. ಆಮೇಲೆ ಇನ್ನೊಂದೇನು ಸರ್, ರೋಪ್ ವೇ ಮಾಡ್ತಾರೆ. ರೋಪ್ ವೇ ಏನಕ್ಕೆ ಬೇಕು ಸರ್ ಚಾಮುಂಡಿ ಬೆಟ್ಟಕ್ಕೆ? ಚಾಮುಂಡಿ ಬೆಟ್ಟ ಅಮ್ಮನ ನಾಡಿದೇವತೆ ಮೈಸೂರಿಂದ ಅಲ್ಲ ಸರ್, ಇಡೀ ಕರ್ನಾಟಕದಿಂದ ಅಲ್ಲ, ವಿಶ್ವವಿಖ್ಯಾತ ನಾಡ ದೇವತೆ ನಮ್ಮ ತಾಯಿ ಅಮ್ಮ. ಅಲ್ಲಿ ಬರ್ತಾರೆ. ಅಲ್ಲಿ ಬರ್ಬೇಕಾದ್ರೆ ಜನಗಳು ದರ್ಶನ ಮಾಡಿ ಭಕ್ತಿಯಿಂದ ಹೋಗ್ಬೇಕು. ಇಲ್ಲಿ ಮೋಜು ಮಸ್ತಿ ಮಾಡಕ್ಕೆ, ರೋಪ್ ವೇ ಮಾಡಕ್ಕೆ ಯಾರು ಸರ್? ಯಾರು ಯಾರು ಇವ್ರು ಯಾರನ್ನ ಕೇಳಿ ಇವ್ರು ಮಾಡ್ತಾ ಇದಾರೆ ಸರ್? ಏನೋ ಒಂದು ನಮ್ಗೆ ಖುಷಿ ವಿಚಾರ ಏನಪ್ಪಾ ಅಂದ್ರೆ, ಅದ್ರಲ್ಲಿ ಏನೋ ಪ್ರಾಧಿಕಾರದಲ್ಲಿ ನಮ್ಮ ಮಹಾರಾಜರನ್ನ ಹಾಕೊಂಡಿರಂತೆ, ಅವರನ್ನ ತಡೆದು ಯಾವ ನಮ್ಗೆ ಅಭಿವೃದ್ಧಿ ಬೇಡ ಅಂತ ಅವರನ್ನ ತಡೆದ್ರೆ ನಮ್ಗೊಂದು ಇದಾಗುತ್ತೆ ಸರ್. ನಮ್ಗೆ ಮೂಲ, ನಮ್ಗೆ ಬೇಸಿಕ್ ನೀಡ್ ಬೇಕು ಸರ್. ನಮ್ಗೆ ಏನು ಮೂಲ, ನಮ್ಗೆ ಹೈಟೆಕ್ ಹಾಸ್ಪಿಟಲ್ ಅಲ್ಲಿ ಹೈಟೆಕ್ ಮಲ್ಟಿಪಲ್ ಪಾರ್ಕಿಂಗ್ ಏನು ಬೇಕಾಗಿಲ್ಲ. ನಮ್ಗೆ ಬೇಸಿಕ್ ನೀಡ್ ಒಂದಿದ್ರೆ ಸಾಕು ಸರ್. ನಮ್ಗೆ ಒಂದು ರೋಡ್ ಒಂದು ಕರೆಕ್ಟ್ ಆದ್ರೆ ಸಾಕು ನಮ್ಗೆ.
ಈಗಾಗಲೇ 2-3 ವರ್ಷಗಳ ಹಿಂದೆನೆ ನಾನು ಪ್ರಾಧಿಕಾರಕ್ಕೆ, ನಗರ ಪಾಲಿಕೆ ಆಯುಕ್ತರಿಗೆ ಮತ್ತು ಅರಣ್ಯ ಇಲಾಖೆಗೆ ಕಂಪ್ಲೇಂಟು ಕೊಟ್ಟಿದ್ದೀನಿ, ಜಿಲ್ಲಾಧಿಕಾರಿಗಳಿಗೂ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಇದುವರೆಗೂ ಮೌನ ವಹಿಸಿದ್ದಾರೆ. ಈಗಾಗಲೇ ಬೆಟ್ಟಗಳು ಅಲ್ಲಿ ಅನೇಕ ಕಡೆ ನಿವೇಶನಗಳನ್ನ ಹಂಚಿಕೆಗಳು ಆಗ್ತಾ ಇದೆ. ಇದೆ ಭಯದ ಕಾರಣನೇ ಅಧಿಕಾರಿಗಳು ಈಗ ನಿಧಾನಗತಿಯಲ್ಲಿ ರಸ್ತೆ ನಿರ್ಮಾಣ ಮಾಡೋದಕ್ಕೆ ಇನ್ನೆಲ್ಲ ಒಂದ್ ಕಡೆ ಕುಸಿದು ಬಿಡುತ್ತೆ, ನಾವು ರೆಡಿ ಮಾಡಿದೀವಿ ಅಂತ ಹೇಳಿ ವಾಹನ ಓಡಾಡಕ್ಕೆ ಬಿಟ್ರೆ ಒಂದ್ 6 ತಿಂಗಳೊಳಗಡೆ ಎಲ್ಲಾರು ರಸ್ತೆ ಕುಸಿದ್ರೆ ನಮ್ಮ ಮೇಲೆ ಭರವಸೆ, ನಂಬಿಕೆ ಕುಸಿಯುತ್ತೆ ಅನ್ನುವಂಥದ್ದು ರಾಜ್ಯದ ಮುಖ್ಯಮಂತ್ರಿಗಳಿಗೂ, ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ಮತ್ತು ಅಧಿಕಾರಿ ವರ್ಗಕ್ಕೂ ಆ ಅಪನಂಬಿಕೆಯೇ ಈ ರಸ್ತೆ ನಿಧಾನಗತಿಯಲ್ಲಿ ಸಾಗಕ್ಕೆ ಕಾರಣ.
ಇದಿಷ್ಟು ಇಲ್ಲಿರುವಂತಹ ಗ್ರಾಮಸ್ಥರು, ಸ್ಥಳೀಯ ಮುಖಂಡರು, ಸಾರ್ವಜನಿಕರ ಮಾತು. 6-7 ವರ್ಷಗಳಿಂದ ಕಾಮಗಾರಿ ನಡೆಸಿದ್ರು ಕೂಡ ಕಾಮಗಾರಿಯನ್ನು ಮುಗಿಸೋದಕ್ಕೆ ಆ ಪ್ರಾಧಿಕಾರಕ್ಕೆ, ಸ್ಥಳೀಯ ಜಿಲ್ಲಾಡಳಿತಕ್ಕೆ, ಶಾಸಕರಿಗೆ, ಸಂಸದರಿಗೆ, ಸರ್ಕಾರಕ್ಕೆ ಸಾಧ್ಯ ಆಗಿಲ್ಲ ಅನ್ನುವಂಥದ್ದು ನಾಚಿಕೆಗೇಡಿನ ಸಂಗತಿ ಅನ್ನುವಂಥ ಒಂದು ಆಕ್ರೋಶವನ್ನು ಕೂಡ ಜನರು ವ್ಯಕ್ತಪಡಿಸ್ತಾ ಇರುವಂತದ್ದು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 18 ಕನ್ನಡ. ಜಾಲ ನಮ್ಮದು, ಬಲ ನಿಮ್ಮದು.
ನಾಡಿನ ಸಮಸ್ತ ಜನತೆಗೆ ನಮ್ಮ ಋಷಿಕಾ ಗೋಲ್ಡ್ ಕಂಪನಿಯವರಿಂದ.